ನಮಸ್ಕಾರ ಕರುನಾಡ ಓದುಗ ದೊರೆಗಳಿಗೆ, ಮತ್ತೊಮ್ಮೆ ನಿಮಗೆ ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡಲಿಕ್ಕೆ ಮುಖ್ಯ ಕಾರಣ, ಬಹಳ ಮುಖ್ಯವಾಗಿ ಇವತ್ತು ನಾನೊಂದು ಇನ್ಫಾರ್ಮೇಷನನ್ನು ಕರ್ನಾಟಕ TET ಪರೀಕ್ಷೆಗೆ ಸಂಬಂಧಿಸಿದಂಥ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಈಗಾಗಲೇ ನಿಮಗೆ ಗೊತ್ತಿದೆ, TET ಅಪ್ಲಿಕೇಶನ್ನ ಎಲ್ಲರೂ ಹಾಕುವಂಥ ತಯಾರಿಯಲ್ಲಿದ್ದೀರಿ. ಕೆಲವೊಬ್ರು ಹಾಕಿದ್ದೀರಿ ಕೂಡ, ಕೆಲವೊಬ್ರು ಇನ್ನೂ ಹಾಕ್ತಾ ಇದ್ದೀರಿ. ತೊಂದರೆ ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಇದೆ, ಹಾಕಬಹುದು. ಓಕೆ, ಆಲ್ಮೋಸ್ಟ್ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ತಾಂತ್ರಿಕ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸೊ ಇಲ್ಲಿ ತೊಂದರೆ ಆಗಿರೋದು ಎಲ್ಲಿ ಅಂದರೆ, ಒಂದು ಮೊಬೈಲಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ. ಎರಡನೇದು, ಪೇಮೆಂಟ್ ಮಾಡ್ಲಿಕ್ಕೆ ಹೋದಾಗ ಕಾರ್ಡು not eligible ಅಂತ ತೋರಿಸ್ತಾ ಇದೆ. ಮೂರನೇದು, ಒಂದ್ಸರಿ ಪೇಮೆಂಟ್ ನಾವು OTP share ಮಾಡಿದಾಗ್ಯೂ ಕೂಡ ಪೇಮೆಂಟ್ ಫೇಲ್ ಅಂತ ಬರ್ತಾ ಇದೆ. ಆಗ ನಾವು ಮತ್ತೊಂದು ಸಾರಿ ಪೇಮೆಂಟ್ ಮಾಡ್ಲಿಕ್ಕೆ ಹೋದಾಗ ಅವಾಗ ಏನಾಗ್ತಾ ಇದೆ, ನಮಗೆ ಎರಡನೇ ಬಾರಿಯೂ ಕೂಡ ಹಣ ಕಟ್ಟಾಗ್ತಾ ಇದೆ. ಹಾಗಾಗಿ ಒಬ್ಬೊಬ್ಬರು ಎರಡು ಸಾರಿ ಒಂದೇ ಅಪ್ಲಿಕೇಶನ್ಗೆ ಹಣ ಕಟ್ಟಿದ್ದುಂಟು. ಹಾಗಾಗಿನೇ ಈ ವಿಡಿಯೋನ ನಾನು ಮಾಡ್ತಾ ಇರೋದೀಗ. ಈಗ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಸಿಗಲಿದೆ. ಹಾಗಾಗಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿ. ಈ ರೀತಿ ಪೇಮೆಂಟ್ ಮಾಡಿದ್ದೇ ಆಗಿದ್ದಲ್ಲಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ತಾಂತ್ರಿಕ ತೊಂದರೆ ಇಲ್ಲಿ ಉಂಟಾಗೋದಿಲ್ಲ. ಕೆಲವು ನನ್ನ ಆತ್ಮೀಯರು ಫೋನ್ನಲ್ಲಿ ಹಾಗೂ ಕೆಲವೊಂದು ಅಭ್ಯರ್ಥಿಗಳು ನನಗೆ ಕರೆ ಮಾಡಿ ಒಂದು ಸ್ವಲ್ಪ ಮಾತಾಡಿದಾಗ ನನಗೆ ಗೊತ್ತಾಯಿತು. ನಾನು ಕೂಡ ಅದನ್ನು ಪ್ರಯತ್ನ ಪಟ್ಟೆ ಕೂಡ, ಅದಕ್ಕೆ ಪರಿಹಾರ ಕೂಡ ಈ ವಿಡಿಯೋದಲ್ಲಿ ನಾನು ಕೊಡೋನಿದ್ದೇನೆ. ಅದೇನು ಮ್ಯಾಟ್ರು ಅಂದರೆ, ಯಾರೆಲ್ಲ ಅಪ್ಲಿಕೇಶನನ್ನು ಹಾಕ್ಬಿಟ್ಟು ಇವಾಗ ಏನು ಪೇಮೆಂಟ್ ಮಾಡೋದಕ್ಕೆ ಹೋಗ್ತಾರೆ, ಅಲ್ಲಿ ಮೊಬೈಲಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ ಮೊದಲನೇದು. ಎರಡನೇದು, ಆ ಪೇಮೆಂಟನ್ನು ಮಾಡ್ಲಿಕ್ಕೆ ಹೋದಾಗ card not eligible E commerce ಅಂತ ತೋರಿಸ್ತಾ ಇದೆ. ನಿಮ್ಮ ಕಾರ್ಡು ಎಲಿಜಿಬಲ್ ಇಲ್ಲ, ಯಾಕಂದ್ರೆ ಇದು ಇ-ಕಾಮರ್ಸ್ ಇದರಲ್ಲಿ ಆಕ್ಟಿವೇಟ್ ಆಗಿಲ್ಲ ಎಂಬಂತ ಸಂದೇಶ ಅಲ್ಲಿ ಬರ್ತಾ ಇದೆ. ನೀವೀಗ ನೋಡ್ತಾ ಇದ್ದೀರಿ ಇಲ್ಲಿ. ಈ ರೀತಿ ಬಂದಾಗ ನಾವೇನ್ ಮಾಡಬೇಕು? ಅದೇ ರೀತಿಯಾಗಿ ಕೆಲವೊಬ್ರು ಪೇಮೆಂಟನ್ನು ಎರಡು ಬಾರಿ ಮಾಡಿದ್ದಾರೆ. ಒಬ್ಬೊಬ್ಬರು ಪೇಮೆಂಟು ಎರಡೆರಡು ಸಾರಿ ಹಣ ಕಟ್ಟಾಗಿದೆ. ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ರೀಫಂಡ್ ಕೂಡ ಬರೋದಿಲ್ಲ, ಯಾಕಂದ್ರೆ ಇಲಾಖೆ ಸ್ಪಷ್ಟಪಡಿಸಿದೆ ಈಗಾಗಲೇ. ಈಗ ಅದಕ್ಕೆ ನಾವು ಏನ್ ಮಾಡಬೇಕು ಅಂದ್ರೆ, ಮೊದಲಿಗೆ ಪೇಮೆಂಟ್ ಮಾಡುವ ಮೊದಲು ಈ ವಿಡಿಯೋವನ್ನು ನೋಡ್ರಿ ಅಂತ ಅದಕ್ಕೆ ನಾನು ಹಾಕಿದ್ದೆ. ಕಾರಣ ಇಷ್ಟೇ, ಪೇಮೆಂಟು ಆಗ್ತದೆ, ಆದರೆ ಅಲ್ಲಿ ನಮಗೆ ಒಂದು ಮೆಸೇಜ್ ಶೋ ಆಗುತ್ತೆ, ಪೇಮೆಂಟ್ ಫೇಲ್ಡ್ ಅಂತ. ಆ ಪೇಮೆಂಟ್ ಫೇಲ್ ಆಗಿರ್ಬೋದು ಎಂಬ ಉದ್ದೇಶದಿಂದ ನಾವೇನ್ ಮಾಡ್ತೀವಿ, ಮತ್ತೊಂದ್ಸರಿ ಪೇಮೆಂಟ್ ಅನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದೀವಿ. ಮತ್ತೆ ಒಂದ್ಸರಿ ನಾವು ಹಣವನ್ನ ಕಟ್ತಾ ಇದೀವಿ, ಆದ್ರೆ ಅದು ಪೇಮೆಂಟ್ ಒಂದ್ಸರಿ ಮಾತ್ರ ಆಗಿರುತ್ತೆ, ಬಟ್ ಹಣ ಎರಡು ಸಾರಿ ಕಟ್ಟಾಗಿರುತ್ತೆ.
ಪೇಮೆಂಟ್ ನೀವು ಮೊದಲೇನ್ ಮಾಡಿರ್ತೀರಲ್ಲ ಅದರಲ್ಲೇ ಆಕ್ಟಿವೇಟ್ ಆಗಿರುತ್ತೆ ಅದು ಪೇಮೆಂಟ್ ಸಕ್ಸಸ್ಫುಲ್, ಬಟ್ ಅಲ್ಲಿ ಡಿಸ್ಪ್ಲೇ ಆಗೋದು ಆ ರೀತಿ ಆಗ್ತಿದೆ. ಇಲ್ಲಿ ನೀವು ಸ್ವಲ್ಪ ಗಮನ ಹರಿಸಿ, ಯಾರೆಲ್ಲ ಪೇಮೆಂಟ್ ಆಪ್ಷನ್ಗೆ ಹೋಗಿ ಪೇಮೆಂಟ್ ಮೂಡನ್ನ ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಮಾಡ್ಲಿಕ್ಕೆ ಹೋಗಿ ಒಂದ್ಸರಿ ನೀವೇನಾದ್ರೂ ಕಾರ್ಡ್ ಡೀಟೇಲ್ಸ್ ಎಲ್ಲ ಹಾಕ್ಬಿಟ್ಟು ಪೇಮೆಂಟ್ಗೆ ಪ್ರೊಸೆಸ್ ಮಾಡಿ ಒಂದ್ಸರಿ OTP ನೀವು ಎಂಟರ್ ಮಾಡಿದ್ರೆ ನಿಮ್ಮ ಅಕೌಂಟಲ್ಲಿ ಹಣ ಕಡ್ಡಾಯವಾಗಿ ಕಟ್ ಆಗ್ತಾ ಇದೆ. ಆದರೆ ಅದು ನೀವು ಸಬ್ಮಿಟ್ ಮಾಡಿದ ಮೇಲೆ ಅಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥದ್ದು ಪೇಮೆಂಟ್ ಫೇಲ್ಡ್ ಅಂತ ಆಗ್ತಾ ಇದೆ. ಹಾಗಾಗಿ ಈಗ ಫೇಲ್ಡ್ ಅಂದ ತಕ್ಷಣ ನಮಗೇನ್ ಅನ್ಸುತ್ತೆ, ಪೇಮೆಂಟ್ ಫೇಲ್ ಆಗಿದೆ ಅಂತ ಮತ್ತೊಂದ್ಸರಿ ನಾವು ಪುನಃ ಪ್ರಯತ್ನ ಪಡಿದ್ರೆ ಮತ್ತೊಂದ್ಸರಿ OTP ಹಾಕಿದ್ರೆ ಮತ್ತೆ ಹಣ ಕಟ್ ಆಗ್ತಾ ಇದೆ. ಹಾಗಾಗಿ ಎರಡೆರಡು ಒಂದೇ ಅಪ್ಲಿಕೇಶನ್ ಪೇಮೆಂಟ್ಗಳು ಹೋಗ್ತಾ ಇದಾವೆ. ಇದನ್ನ ಸ್ವಲ್ಪ ಜಾಗೃತ ವಹಿಸ್ರಿ. ಹಾಗೇನು ನೀವು ಮೆಸೇಜ್ ನೋಡ್ತೀರಲ್ಲ ಪೇಮೆಂಟ್ ಫೇಲ್ಡ್ ಅಂತ, ಅವಾಗ ಯಾವುದೇ ಕಾರಣಕ್ಕೂ ಮತ್ತೊಂದ್ಸರಿ ಪೇಮೆಂಟ್ ಮಾಡೋ ಅವಕಾಶಕ್ಕೆ ಹೋಗ್ಲೇಬೇಡಿ. ಯಾಕಂದ್ರೆ ಆ ಪೇಮೆಂಟ್ ಸಕ್ಸಸ್ ಆಗಿರುತ್ತೆ. ಬೇಕಿದ್ರೆ ನೀವು ಲಾಗೌಟ್ ಆಗಿ ಮತ್ತೊಂದ್ಸರಿ ಲಾಗಿನ್ ಆಗಿ ಪ್ರಿಂಟ್ ಅಪ್ಲಿಕೇಶನ್ ನೋಡ್ರಿ, ಡೈರೆಕ್ಟ್ ಆಗಿ ಪ್ರಿಂಟ್ ಬರುತ್ತೆ. ಅವಾಗ ನೀವು ಬೇಕಿದ್ರೆ ನೋಡಿ ಸ್ಟೇಟಸ್ ಅಲ್ಲಿ, ಪೇಮೆಂಟ್ ಸ್ಟೇಟಸ್ ಅಲ್ಲಿ ಸಕ್ಸಸ್ಫುಲ್ ಅಂತ ಇರುತ್ತೆ. ಹಾಗಾಗಿ ನೀವು ಒಂದ್ಸರಿ ಪೇಮೆಂಟ್ ಮಾಡಿದ್ಮ್ಯಾಗ ಲಾಗೌಟ್ ಆಗಿ ಆಮೇಲೆ ಮತ್ತೆ ಲಾಗಿನ್ ಆಗಿ ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಇದು ಒಂದೇದಕ್ಕೆ ಪರಿಹಾರ. ಆಮೇಲೆ ಈ ಕಾರ್ಡ್ not eligible ಅಂತ ಹೇಳ್ತಾ ಇದೆ, ಯಾಕಂದ್ರೆ ಇ ಕಾಮರ್ಸ್ ಆಕ್ಟಿವ್ ಇಲ್ಲದ್ರಿಂದ ಈ ಕಾರ್ಡ್ ಎಲಿಜಿಬಲ್ ಇಲ್ಲ ಅಂತಕ್ಕಂಥದ್ದು ಡಿಸ್ಪ್ಲೇ ಆಗ್ತದೆ. ಅದಕ್ಕೆ ಏನ್ ಮಾಡ್ಬೇಕು, ಯಾರೆಲ್ಲ ಒಂದ್ ವೇಳೆ SBI card ಅನ್ನ ಉಪಯೋಗ ಮಾಡ್ತಿದ್ರೆ, ಯೂನೋ SBI app ಇದೆ, ನೀವೇನು ಇಂಟರ್ನೆಟ್ ಬ್ಯಾಂಕಿಂಗ್ ಏನಾದ್ರು ಯೂಸ್ ಮಾಡ್ತಾ ಇದ್ರೆ ಆ ಇಂಟರ್ನೆಟ್ ಬ್ಯಾಂಕಿಂಗ್ ಆ್ಯಪ್ ಅಲ್ಲಿ ಹೋಗಿ ಅಲ್ಲಿ ನಿಮ್ಮ ಕಾರ್ಡ್ ಯೂಸರ್ಸ್ ಬಗ್ಗೆ ಕೆಲವೊಂದಿಷ್ಟು ಆಪ್ಷನ್ಗಳಿವೆ, ಯಾವೆಲ್ಲದ ಪರ್ಪಸ್ ಆಗಿ ನೀವು ಕಾರ್ಡ್ ಯೂಸ್ ಮಾಡ್ತಾ ಇದ್ದೀರಿ ಅಂತ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ಆಪ್ಷನ್ ಅನ್ನ ಆನ್ ಮಾಡ್ಕೋಬೇಕಾಗುತ್ತೆ. ಏನಂದ್ರೆ ಅಲ್ಲಿ ನಾನು ಇ ಕಾಮರ್ಸ್ಗೂ ಕೂಡ ಇದನ್ನ ಕಾರ್ಡ್ ಯೂಸ್ ಮಾಡ್ತೀನಿ ಅಂತ ಆ ಒಂದು ಆಪ್ಷನ್ ನೀವು ಆನ್ ಮಾಡಿದಾಗ ಇಲ್ಲಿ ಪೇಮೆಂಟ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಿಮಗೆ ಎಲ್ಲಾ ಕಾರ್ಡ್ಗಳಿಗೂ ಅದು ಆ ರೀತಿ ಬರ್ತಾ ಇದೆ. ಯಾರೆಲ್ಲ ಆ ರೀತಿಯಾಗಿರ್ತಕ್ಕಂಥ ಆಪ್ಷನ್ ಅನ್ನ ಆನ್ ಮಾಡ್ಕೋತೀರಿ ಅವರಿಗೆ ಎಲಿಜಿಬಲ್ ಆಗ್ತಾರೆ. ವಿತಿನ್ ಸೆಕೆಂಡ್ ಅಲ್ಲಿ ನಿಮಗೆ ಆಕ್ಟಿವ್ ಆಗುತ್ತೆ, ನೀವು ಅದರ ಜೊತೆ ಪೇಮೆಂಟ್ ಮಾಡ್ಬೋದು. ಸೊ ಹೀಗಾಗಿ ನೀವು ಯಾರೆಲ್ಲ ಪೇಮೆಂಟ್ ಅನ್ನ ಮಾಡೋಕ್ಕೂ ಮುಂಚೆ ಸ್ವಲ್ಪ ಕೇರ್ ವಹಿಸಿ. ಹಾಗೂ ಮೊಬೈಲಲ್ಲಿ ಆಗಿಲ್ಲ ಅಂದ್ರೆ ಒಂದ್ಸರಿ ನೀವು ಡೆಸ್ಕ್ಟಾಪ್ ಮೋಡ್ ಅಂತ ಇರುತ್ತೆ ಮೊಬೈಲಲ್ಲಿ, ಆ ಡೆಸ್ಕ್ಟಾಪ್ ಮೋಡ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಪೇಮೆಂಟ್ ಮಾಡ್ಲಿಕ್ಕೆ ಹೋಗಿ ಆಗ್ತಾ ಇದೆ. ಹಂಗೂ ಆಗ್ಲಿಲ್ಲ ಅಂದ್ರೆ ಹತ್ತಿರದಲ್ಲಿರ್ತಕ್ಕಂಥ ಯಾವ್ದಾರ ಸೈಬರ್ ಸೆಂಟ್ರಿಗೆ ಹೋಗ್ರಿ, ಅಥವಾ ಬೇಡ ಅನ್ನೋದಾದ್ರೆ ಯಾರ ನಿಮ್ಮ ಫ್ರೆಂಡ್ಸ್ PC ಇರ್ತವೆ, ಅಂದ್ರೆ ಲ್ಯಾಪ್ಟಾಪ್ ಅಥವಾ ಪರ್ಸನಲ್ ಕಂಪ್ಯೂಟರ್ಸ್, ಅದರಲ್ಲಿ ಈಸಿಯಾಗಿ ಆಗ್ತದೆ, ಅವ್ರಿಗೆ ತಿಳಿಸಿ ಮಾಡ್ಕೊಳ್ಳಿ. ಸುಮ್ಮನೆ ಹಣವನ್ನ ವ್ಯರ್ಥ ಮಾಡ್ಕೋಬೇಡಿ. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ ಜೊತೆ ಹಂಚ್ಕೋಬೇಕಾಗಿತ್ತು. ಹಾಗಾಗಿ ಯಾಕಂದ್ರೆ ಈಗಾಗಲೇ 2-3 ಜನ ನನಗೆ ಕರೆ ಮಾಡಿದಾಗ 2 ಸರಿ ಪೇಮೆಂಟ್ ಮಾಡಿರೋದ್ರಿಂದ ನನಗೆ ಅದನ್ನ ವಿಡಿಯೋ ಮಾಡಿ ಈ ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕನ್ಸ್ತು. ಹಾಗಾಗಿ ವಿಡಿಯೋ ಮಾಡಿದೆ. ಯಾವತ್ತೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಇನ್ಫಾರ್ಮೇಶನ್ಗಾಗೂ ಹಾಗೂ ನಿಮ್ಮ ಕಲಿಕೆಗೆ ಸಹಕಾರವಾಗಲಿಕ್ಕಾಗಿ ನಮ್ಮ ಸಹಕಾರ ಕಲಿಕೆಯನ್ನ ನೀವು ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಅನ್ನು ಒತ್ತಿ ನೋಟಿಫೈ ಆಗಿರ. ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮುಖಾಂತರವಾಗಿ ಈಗಾಗಲೇ TET application ಹಾಕುತ್ತಿರುವಂಥ ನಿಮ್ಮೆಲ್ಲ ಸ್ನೇಹಿತರಿಗೂ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.